ಅದೊಂದು ಅಗಲದ ಬಾಟ್ಲದೊಂದು ಡಬ್ಬ ತಗೊಳ್ಳಿ, ಪ್ಲಾಸ್ಟಿಕ್ದಾದರೂ ಪರವಾಗಿಲ್ಲ. ಇವಾಗ ಉದಾಹರಣೆಗೆ ಇದು ಒಂದು ಕೆಂಪಕ್ಕಿ ಒಂದು ಸಲ ತೊಳೆದು ಸ್ವಲ್ಪ ಚೆಲ್ಲಿಬಿಡ್ತೀನಿ ಈ ನೀರನ್ನ. ಇನ್ನೊಂದು ಸಲ ನೀರು ಹಾಕ್ಕೊಂಡು ಅದಕ್ಕೆ ಚೆನ್ನಾಗಿ ಅದನ್ನು ತೊಳಿತೀವಲ್ವ, ನಾವು ಎಷ್ಟು ತೊಳಿತೀವೋ ಅಷ್ಟು ಚೆನ್ನಾಗಿ ತೊಳೆದ್ಬಿಟ್ಟು ಅದರ ನೀರನ್ನ ಮಾತ್ರ ಇದಕ್ಕೆ ಬಗ್ಗಿಸಿ ಇಟ್ಕೊಳ್ಳಿ. ಹೀಗೆ ಇವಾಗ ನಾನು ದೋಸೆಗೂ ನೆನೆಸ್ತಾ ಇರೋದ್ರಿಂದ ದೋಸೆದು ಕೂಡ ಅಕ್ಕಿನ ಒಂದ್ಸಲ ತೊಳೆದು ಚೆಲ್ಲಿದ್ದೀನಿ. ಇದನ್ನು ಇನ್ನೊಂದ್ಸಲ ತೊಳೆದಿದ್ದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಹೀಗೆ ನೀವು 3-4 ದಿವಸದ್ದು ಕಲೆಕ್ಟ್ ಮಾಡಿ ಇಟ್ಕೊಳ್ಳಿ. ಅದಾದಮೇಲೆ ಒಂದು ದಿವಸ ಅದಕ್ಕೇನು ಹಾಕಬೇಡಿ, ಹಾಗೇ ಇರಲಿ. ಇವಾಗ ಒಂದಿಷ್ಟು ಬರುತ್ತೆ ಅಂತ ಇಟ್ಕೊಳ್ಳಿ, ಆವಾಗ ಅದು ಎಷ್ಟಾದರೂ ಇರಲಿ. ಒಂದು ದಿವಸ ಗ್ಯಾಪ್ ಬಿಡಿ. ಅದ್ರ ಮಾರನೇ ದಿವಸ ನೀವು ಗಿಡಗಳಿಗೆ ಅದನ್ನು ಹಾಕಬೇಕು. ಆದರೆ ಆವಾಗ ಆ ಪಾಟಲ್ಲಿ ಡ್ರೈ ಆಗಿರಬೇಕು, ತೇವ ಇರಬಾರ್ದು. ಅಂಥ ಟೈಮಲ್ಲಿ ಹಾಕಿ. ಇದೇ ಥರ ಸ್ವಲ್ಪ ದಿವಸ ಹಾಕಿ ನೋಡಿ. ಒಂದೇ ಥರದ್ದು ಎರಡು ಗಿಡ ಇದ್ದರೆ ಒಂದಕ್ಕೆ ಮಾತ್ರ ಹಾಕಿ ಒಂದಕ್ಕೆ ಹಾಕಬೇಡಿ, ನಿಮಗೆ ವ್ಯತ್ಯಾಸ ಚೆನ್ನಾಗಿ ಗೊತ್ತಾಗುತ್ತೆ. ಹೀಗೆ ಮುಚ್ಚಳ ಮುಚ್ಚಿಟ್ಬಿಡ್ಬೇಕಷ್ಟೆ. ಸುಮ್ಮನೆ ಹೀಗೆ ಮುಚ್ಚಿದ್ರು ಸಾಕು, ತಿರ್ಪೆಲ್ಲ ಹಾಕಬೇಕು ಅಂತ ಏನೂ ಇಲ್ಲ. ನೋಡಿ, ಇವಾಗ ಇದರಲ್ಲಿ ಸ್ವಲ್ಪ ಗುಳ್ಗುಳ್ಳೆ ಥರ ಕಾಣಿಸ್ತಾ ಇದೆಯಲ್ವ, ಆ ಥರ ಸ್ವಲ್ಪ ಹುದುಗು ಬಂದಿರುತ್ತೆ, ಅಂದರೆ ಫರ್ಮೆಂಟೇಷನ್ ಆಗಿರುತ್ತೆ. ಹಾಗಾಗಿರೋ 3 ದಿವಸ ಇವಾಗ ಅದಕ್ಕೆ ನಾನು ಅಕ್ಕಿ ತೊಳೆದು ನೀರು ಹಾಕಿದ್ದೆ, ದೋಸೆಗೆ ಅಂತ ಇಟ್ಕೊಂಡಿದ್ದನ್ನು ತೊಳೆದಿದ್ದನ್ನು ಹಾಕಿದ್ದೀನಿ. 3 ದಿವಸ ಆದಮೇಲೆ ಒಂದು ದಿವಸ ಹಾಗೆ ಬಿಟ್ಟಿದ್ದೆ. ಇವಾಗ ನೀವು ಯಾವ ಗಿಡಕ್ಕೆ ಬೇಕಾದರೂ ಹಾಕ್ಕೋಬೋದು. ಅಂದರೆ ಡ್ರೈ ಆಗಿರಬೇಕು, ಪಾಟಲ್ಲಿ ತೇವ ಇರಬಾರ್ದು, ಆವಾಗ ಅದು ಉಪಯೋಗ ಚೆನ್ನಾಗಾಗತ್ತೆ. ಬೇಕಾದರೆ ಒಂದು ಗಿಡಕ್ಕೆ ಒಂದೇ ಥರದ್ದು ಎರಡು ಗಿಡ ಇದ್ದರೆ ಒಂದಕ್ಕೆ ಹಾಕಿ ಒಂದಕ್ಕೆ ಹಾಕದೆ ನೋಡಿ, ನಿಮಗೆ ಗೊತ್ತಾಗುತ್ತೆ ಬೆಳವಣಿಗೆ ಬದಲಾವಣೆ.